ನನಗೆ ಆಶೀರ್ವಾದ ಮಾಡಿ, ನಾನು ಸ್ಕೂಲ್ಗೆ ಹೋಗಬೇಕು.
ಎದ್ದೇಳು, ಈ ನಮ್ಮ ಮನೆತನದ ಮರ್ಯಾದೆ ಬೆಳೆಯುವ ನಂದಾದೀಪ ನೀನಾಗಲೇಬೇಕಪ್ಪ.
ಆಯ್ತಪ್ಪ. ಅಪ್ಪ, ಚಿಕ್ಕಪ್ಪ ಎಲ್ಲಿಗೆ ಹೋಗ್ತಾನೆ?
ಅವನಿಗೇನಪ್ಪ ಸಡಗರ? ಅದು ಒಂದು ಟಗರಿನ ಕಾಳ್ಗೆ ಟಗರಿನ ಹಿಡಿದುಕೊಂಡು ಟಗರಿನ ಕಾಳ್ಗಕ್ಕೆ ಹೋಗುವುದೇ ಒಂದೇ. ಹಾ ಆಕಾಶ, ನಿನಗೆ ಸ್ಕೂಲಿಗೆ ಗೊತ್ತಾಗುತ್ತಪ್ಪ, ನೀನು ಹೊರಡು.
ಆಯ್ತಪ್ಪ. ಅಮ್ಮ, ನಾನು ಇನ್ನು ಹೋಗಿ ಬರ್ತೇನೆ. ಬಾಯ್ ಬಾಯ್.
ಆಯ್ತಪ್ಪ, ಬೇಗ ಬಂದ್ಬಿಡು. ರೀ,
ಇನ್ನೊಂದು ಆಡ್ರಿ ಮತ್ತೇನತ್ತೆ.
ಅಣ್ಣ, ಅತ್ತಿಗೆ, ಅತ್ತಿಗೆ, ಅಣ್ಣ.
ಓ, ಓ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ. ನೀನು ಮಾಡೋ ಅಪರಾಧಕ್ಕೆ ನಾನೇ ನನಗೆ ಹೇಳೋ ಮಾತೆಲ್ಲ ಮರ್ತೇ ಬಿಡ್ತಾನಂತ ಅನ್ಕೊಂಡಿದ್ದೆ. ಈಗ ಬಂದಿಲ್ಲಪ್ಪ.
ಯಾಕೆ ಬೀರಪ್ಪ, ಟಗರಿನ ಕಾಗಕ್ಕೆಂದು ಹೋದವನು ಟಗರಿಲ್ಲದ ಕೈಯಲ್ಲಿ ಕೊಡಲಿ ಹಿಡ್ಕೊಂಡು ಬಂದಿರುವೆಲ್ಲ, ಯಾಕೆ ನಮ್ಮ ಟಗರ ಜಯ ಸಾಧಿಸಲಿಲ್ಲವೇ?
ಅಣ್ಣ, ಗೆಲುವಿನ ರೂವಾರಿಯನ್ನು ಬೆನ್ನಿಗೆ ಕಟ್ಟಿಕೊಂಡು ಬಂದಿರುವ ಈ ನಿನ್ನ ಮೈ ತಮ್ಮ ವೀರಪ್ಪನ ಟಗರಿಗೆ ಸೋಲಿನ ಸುಳಿವು ಎಲ್ಲಿಂದ ತಿಳಿಯಬೇಕಣ್ಣ? ನಮ್ಮ ಟಗರಿಗೆ ಪ್ರಥಮ ಬಹುಮಾನವಾಗಿದ್ದು
ಹಾ ಬೀರಪ್ಪ, ಅದೇನೋ ಬಹುಮಾನ ಅಂತ ಹೇಳ್ದಲ್ಲ, ಏನ್ ಬಹುಮಾನ ಕೊಟ್ರಪ್ಪ?
ಐದು ಸಾವಿರ ಒಂದು ರೂಪಾಯಿ, ಒಂದು ತೊಲೆ ಬಂಗಾರವಿತ್ತು ಅತ್ತಿಗೆ. ಆದರೆ ಈ ನಿನ್ನ ಮೈದುನ ವೀರಪ್ಪ ಆ ಪ್ರಥಮ ಬಹುಮಾನವನ್ನು ಬಿಟ್ಟು ಮೂರನೇ ಬಹುಮಾನವಾದ ಈ ಪರಶುರಾಮನನ್ನು ಕೈಗೆತ್ತಿಕೊಂಡು ಬಂದ ಅತ್ತಿಗೆ.
ಯಾಕೆ ಬೀರಪ್ಪ ಹಾಗೇಕೆ ಮಾಡಿದೆ?
ಅಣ್ಣ, ನನ್ನ ಟಗರು ಗಳಿಸಿದ ಪ್ರಥಮ ಬಹುಮಾನವನ್ನು ತೆಗೆದುಕೊಳ್ಳಬೇಕೆಂದು ನಾನು ಕಣದೊಳಗೆ ಕಾಲಿಟ್ಟೆ. ಅಲ್ಲಿ ಕಾಲಿಡುವವರೆಗೆ ಗೊತ್ತಾಗಿದ್ದು ಈ ನನ್ನ ಅತ್ತಿಗೆಗೆ ಜಾತಿಯ ಅವಮಾನವಾಗಿದೆ ಎಂದು. ನಮ್ಮ ಜಾತಿಗೆ ಕಳಂಕಪಟ್ಟ ಮಾತನಾಡಿದ ಆ ವ್ಯಕ್ತಿಯ ಶಿರವನ್ನೇ ಕತ್ತರಿಸಿ ಹಾಕಬೇಕೆಂದು ನನ್ನ ಗುರು ವೀರೇಶ್ವರನ ಅವತಾರ ತಾಳಿದ ಈ ಸುಂದರ ಪುರುಷನನ್ನು ಕೈಗೆತ್ತಿಕೊಂಡು ಬಂದೆ ಅತ್ತಿಗೆ. ಅವರನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಬೇಕೆಂದು.
ವೀರಪ್ಪ, ಏನು ಇದೆಲ್ಲ? ನನಗೆ ಯಾರು ಅವಮಾನ ಮಾಡಿದ್ರು? ನೋಡು, ನನಗೆ ಯಾರು ಅವಮಾನ ಮಾಡಿಲ್ಲ. ನಿನಗೆ ನಿನಗೆಲ್ಲ ಸುಳ್ಳು ಹೇಳ್ತಾರೆ ಅಷ್ಟೇ.
ಸುಳ್ಳು ಅತ್ತಿಗೆ, ಆದ ಮಾನವನ್ನು ಮುಚ್ಚಿಟ್ಟುಕೊಂಡು ಈ ನಿನ್ನ ಮೈದುನ ಬೀರಪ್ಪನ ಮುಂದೆ ಸುಳ್ಳಿನ ಶಿಖರವನ್ನು ಕಟ್ಟಿ ನನ್ನ ಸಿಟ್ಟನ್ನು ಶಾಂತಿಗೊಳಿಸಬೇಡ. ಯಾವುದು ಭಯವಿಲ್ಲದೆ ಬಿತ್ತರಿಸಿ ಆ ಆತರಗಿತ್ತಿಯ ಮಕ್ಕಳ ಹೆಸರನ್ನು ಈಗ ಹೋಗಿ ಅವರನ್ನು ಬರಬರನ್ನು ಎಳೆದು ತಂದು ಎಳೆದು ತಂದು ಜಾತಿಯ ಭೂತವನ್ನು ಬಳಸಿಕೊಂಡಿರುವ ಆ ಆ ಅಜ್ಞಾನಿ ನನ್ನ ಮಕ್ಕಳನ್ನು ಅಡ್ಡಡ್ಡಾಗಿ ಕಡಿದು ಬರ್ತೇನೆ. ಹೇ ಅತ್ತಿಗೆ, ಯಾವ ನನ್ನ ಮಗ ನಮ್ಮ ಜಾತಿಗೆ ಅವಮಾನ ಮಾಡಿದವನು?
ವೀರಪ್ಪ, ಕಡ್ಡಿ ಅನ್ನೋದು ಗುಡ್ಡ ಮಾಡಬಾರದಪ್ಪ. ಇದು ಹೆಣ್ಣು ಮಕ್ಕಳ ಜಗಳ. ನಮ್ಮ ಮನೆಯಲ್ಲಿರುವ ಹೆಣ್ಣು ಮಕ್ಕಳಿಗೆ ನಾವೇ ಬುದ್ಧಿ ಕಲಿಸಬೇಕು. ಅಂದಾಗ ನಾವು ಜನರಿಗೆ ಒಳ್ಳೆ ಗಳಿಸಲಿಕ್ಕೆ ಸಾಧ್ಯಪ್ಪ.
ಅಂದರೆ ನನ್ನ ನಿನ್ನ ಮಾತಿನ ಅರ್ಥ, ಹಚ್ಚಿದ ಕೊಳವನ್ನು ಕಿತ್ತು ಎತ್ತಿ ನೀರನ್ನು ಹಾಕಿ ನೂರ ಎಂಟು ವಯಸ್ಸಿಗೆ ಮಾತನಾಡಿದ ಕೆಟ್ಟ ಹೆಂಗಸರಿಗೆ ಬುದ್ಧಿ ಕಲಿಸುವುದನ್ನು ಬಿಟ್ಟು ಏನು ಅರಿಯದೆ ಏನು ತಿಳಿಯದೆ ಈ ನನ್ನ ಅತ್ತಿಗೆ ಬುದ್ಧಿ ಕಲಿಸಬೇಕೆಂದು ಹೇಳುತ್ತಿರುವೆ ನಾನು. ಅಣ್ಣ, ಪ್ರಥಮವಾಗಿ ನೀನು ಈ ಭೂಮಿ ಮೇಲೆ ಹುಟ್ಟಬೇಕಾದರೆ ಹಾಲು ಮತದ ಸಮಾಜದ ಎದೆ ಹಾಲನ್ನು ಕುಡಿದು ಹಾಲು ಮತದವರಾಗಿ ಹುಟ್ಟಿ ನಂತರ ಕುರಿಗಾರನಾಗಿ, ದನಗಾರನಾಗಿ, ಬೇಟೆಗಾರನಾಗಿ ಮಾರ್ಪಟ್ಟನು. ಆದರೆ ಅದನ್ನೆಲ್ಲ ಅರಿಯದ ಶ್ರೀಮಂತಿಕೆಯ ಸೊಕ್ಕಿನಿಂದ ಜಾತಿಯಲ್ಲಿ ನಾವೇ ದೊಡ್ಡವರೆಂದು ಪವಿತ್ರವಾದ ನಮ್ಮ ಜಾತಿಗೆ ಕಳಂಕಪಟ್ಟ ಮಾತನಾಡಿದ ಆ ಹೆಂಗಸರಿಗೆ ಆ ವೆಂಕಟರೆಡ್ಡಿ ಮತ್ತು ನಾರಾಯಣ ರೆಡ್ಡಿಗೆ ಸರಿಯಾಗಿ ಬುದ್ಧಿ ಕಲಿಸಿದರೆಂದು ಒಪ್ಪಿಕೊಂಡರೆ ಸರಿ, ಇಲ್ಲದಿದ್ದರೆ ಅವರಿಗೆ ನಾನೇ ಸರಿಯಾಗಿ ಪಾಠವನ್ನು ಕಲಿಸಿ ಬರುತ್ತೇನೆ. ಇದು ಮಾತ್ರ ನನ್ನ ಗುರು ಬೀರೇಶ್ವರನ ಪಾದದನಿಗೂ ಸತ್ಯ ಹಾಗೂ ನನ್ನ ಅಣ್ಣ ಅತ್ತಿಯರ ಪಾದದನಿಗೂ ಸತ್ಯ ಸತ್ಯ. ಲೇ ಲೇ ವೆಂಕಟರೆಡ್ಡಿ!
ವೀರಪ್ಪ, ನಿಂತುಕೋ. ಇದೇನು ಕನಕ, ನಮ್ಮ ಜಾತಿಗೆ ಅವಮಾನವಾಗಿದೆ ಎಂದು ಸಿಟ್ಟಿನ ಆವೇಶದಿಂದ ನನ್ನ ತಮ್ಮ ಹೋಗಿ ಬಿಟ್ಟ. ಮೊದಲೇ ವೆಂಕಟರೆಡ್ಡಿಯವರ ಮನೆತನದಂದರೆ ಇಡೀ ಊರೇ ಗಡಗಡ ನಡುಗುತ್ತದೆ. ಅಂದಾಗ ನನ್ನ ತಮ್ಮನಿಗೆ ಅಪಾಯ ತಪ್ಪಿದ್ದಲ್ಲ ಕನಕ. ಆ ಕನಕ, ನೀನು ಒಳಗಡೆ ಹೋಗು, ನಾನು ಈಗಲೇ ಹೋಗಿ ನನ್ನ ತಮ್ಮನನ್ನು ಕರೆದುಕೊಂಡು ಬರುತ್ತೇನೆ.
ಆಯ್ತು, ಅವ್ರನ್ನ ಕರ್ಕೊಂಡು ಬೇಗ ಬಂದ್ಬಿಡಿ.